ಆಯ್ತ ಬಂದ ಅಂದ್ರೆ ಐಕೆ ನಾ ಮಾತು ಕೇಳಾಕ ಬಾಳೆ ಮಾಡ್ತಾಳ ಅಂದ್ರೆ ಈಕೆ ನಮ್ಮನ್ನ ಹೊರಗೆ ಹಾಕಕ್ ನಿಂತಾಳ ಈಕೆ. ಯಾರಿಗೂ ಊಟ ಕೊಡ್ ಬರ್ತಿಲ್ಲ ಈಕಿಗೆ.
ಕೊಟ್ಟೆ
ಎಲ್ಲಿ ತಿಪ್ಪಾಡಿ ಗಂಟು ಬತ್ತೇನೋ ಐತಿ ನಮ್ಮ ಸುತ್ತ.
ಬೇಕಾದ ಮಾಡ್ಕೊಂಡ್ ಬೇಕಾರೆ ತಿನ್ಬೇಕಲ್ಲ ಒಟ್ಟು ಅಂದ್ ಉಣಿಯೋದು. ಹಾ, ನನ್ನ ಗಂಡ ಕಟ್ ಮಾಡಿ ಹಾಕಣ್ಣ, ಬೇಕಾರೆ ಮಾಡ್ಕೊ ತಿನ್ರಿ ಇವರು.
ನಿನ್ಯಾರ ತಂದು.
ನನ್ನ ಮಗ ಮಾಡಾಕ್ಬೇಕಂತ ತಿಂಡಿ ಯಾಕೆ ಕಟ್ಕೊ ಬರ್ತಿದ್ದೆ ಅಡ್ಸು.
ಹಾ.
ಹಾ, ಈ ಬಾಟ್ಲಿ ಎಲ್ಲ ಕೊಡ್ರು ನಶೆ ಆಗತ್ತ. ಹಾ, ನಾವು ಚಪ್ಪಲ್ ಹಿಚ್ಕಿಂದ ಹಿಚ್ಕ. ಹಾ ಹಾ, ಎರಡು ಚಲೋ ಅದ. ಬರೋಬ್ಬರಿ ಹಾಕೊಂಡ್ ನಾನು.
ಏ ಯಾಕ್ಲೇ ದೋಸ್ತ ನೀನ್ ಮನಿ ಹೊದ್ಯಾಡತ್ತಿ?
ಏನ
ಏ ಏನಿದ ಕುಡ್ಯಾಕತ್ತಿ ಅನು ಈನ್ ಮನಿನ ಯಾಕೋ?
ಏನ ಕುಡಿಯತನು? ಹಾ, ನನ್ ರೊಕ್ಕ ನಾನು ಮಾತ್ ನೀ ಯಾಕೆ ಕೇಳ?
ಏ ಲೇ ಎಬಡ ನೋಡು, ಕುಡಿಯುವ ಅಲ್ಲಿ ಚಪ್ಪಲ್ ನೋಡು, ಯಾತ್ ಕುಡ್ದಿ ನೋಡು, ಯಾತ್ ಹಾಕೊಂಡಿ ಅಂಗಿ ನೋಡು, ನಿನ್ನ ಅವತಾರ ನೋಡು ದೋಸ್ತ, ಯಾಕೋ ಹಿಂಗ್ಯಾಕ್ ಮಾಡತ್ತಿ?
ಚ ಚಪ್ಪಲ್ ಏನು ಬರೋಬರ್ನೇ ಬೇಡ. ಏ ನಾ ಕುಡಕಂತ ಕುಡಕಂತ.
ಬಾಳ ಕುಡಿಬೇಡ ದೋಸ್ತ, ಬಾಳ ಕುಡಿಬೇಡ ದೋಸ್ತ, ಹೇಳ ಕೇಳೋದು ದೋಸ್ತ.
ಹಾ ದೋಸ್ತ, ನಾ ಕುಡ್ಯಾವ ಅಂದ್ರ ಕುಡ್ಯಾವ.
ಯಾಕ ದೋಸ್ತ ಆಣ್ ಫೀಲ್ ಮಾಡ್ಕೋ ಏನಾಗೈತಿ ಅಂತದ ನನಗಟ್ ಹೇಳ ಮನಸ್ಸು ಬಿಚ್ಚಿ ದೋಸ್ತನ್ ಮುಂದ.
ಹಾ, ಬಾಳ್ ದೋಸ್ತ ಒಟ್ಟ ಐತಲ್ಲ, ಬಾಳ ತ್ರಾಸ ಐತ್ ನನಗೆ.
ಹಂಗೇನ್ ಮಾಡ್ಬೇಡ ದೋಸ್ತ, ಬಾಳ ಕುಡಿಬೇಡ ದೋಸ್ತ.
ಒಟ್ಟ ಕೈ ಬಿಡು ದೋಸ್ತ. ನಾನು ಈಗ ಹಾಯಿನ ಬಾರ ಬಾರ ಅಂಗಡಿ ಹೋಗೋಣ ಅಂದ್ರ
ಏ ಬ್ಯಾಡ ದೋಸ್ತ, ಬಾರೋ ದೋಸ್ತ, ಹೋಗುನ್ ಬಾರೋ ದೋಸ್ತ, ಮನಿ ಹೋಗುನ್ ಬಾರ್ಲೆ ದೋಸ್ತ, ನಿಮ್ ಮನ್ಯಾಗ ಕಾಯ್ತಿರ್ತಾರ್ಲೆ, ಬಾರ್ಲೆ ಹೋಗುನ್ ಬಾ ಬಾಲೆ, ಹಂಗ ಮಾಡ್ಬೇಡ ಬಾಲೆ, ಇಲ್ಲೇ ಕೈಲೆ ಬಾ, ಮನಿಗ್ ಬಾಲೆ, ಮನಿಗ್ ಹೋಗಕ್ಕೆ ಬಾಲೆ.
ಹಾ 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 ಬಂದನ ಇದಲ್ಲ ನನ್ನ ಮನೆ.
ಅಕ್ಕ ಅಕ್ಕ
ಏನಾಯ್ತಣ್ಣ?
ಏನಕ್ಕ ದೋಸ್ತ ಅಲ್ಲಿ ಕೊಡೋದು ರೋಡ್ ಮೇಲೆ ಬಿದ್ದಿದ್ದ, ನಾನೇ ಮನಿಗ್ ಕರ್ಕೊಂಡ್ ಬಂದಿನಿ.
ಹಾ, ಎಷ್ಟ್ ಸರಿ ಹೇಳೋದ್ ಹೇಳಣ್ಣ, ಒಟ್ಟ ಅವಂಗ ಕುಡಿಬೇಡ ಕುಡಿಬೇಡ ಅಂತ ಹೇಳಿದ್ರು ಬಿ ಕುಡ್ಕೊಂಡೇ ಬರ್ತಾನ. ಏನ್ ಮಾಡೋದ್ ಹೇಳ್ರಿ, ಮಕ್ಳು ಮರಿ ಒಟ್ಟ ಕಬ್ರೇ ಇಲ್ಲ ಅವ್ನ್ ಹೆಂಡತಿ ಮಕ್ಳದ್ರಿ. ಏನ್ ಮಾಡೋದ್ ಹೇಳ್ರಿ ನಾವಾದ್ರ?
ಏನ್ ಮಾಡೋದಕ್ಕ ಹೇಳ್ರಿ ಕೇಳಲ್ಲಕ್ಕ, ಏನಾಗೈತಿ ನೀವು ಅಂತದಕ್ಕ ಕುಡಿಯಾತ ನೀವ?
ಹೇಳಂಗಬ್ರಿ ಏನಾಗ್ತೈತಿ, ಬರ್ರಿ.
ಒಳಗ್ ಕರ್ಕೊಂಡ್ ಅಕ್ಕ ಅವನ ಇಲ್ಲೇ.
ಹ್ಮ್ ಬರ್ರಿ.
ಏಯ್ ಕೈ ಬಿಡಣ, ಕೈ ಬಿಡ, ಕೈ ಬಿಡ ತಾತನ ಬ ಬಡಿಸೈತಿ ಕೈ ಬಿಡ ಮಾತ ಆತನ.
ಏ ಬರ್ರಿ, ಹಂಗೇನ್ ಮಾಡಕ್ ಹೋಗ್ಬೇಡ್ರಿ, ಬರ್ರಿ ಬರ್ರಿ ಅಂತ ಹೇಳತ್ತೇನ್ರಿ, ಬರ್ರಿ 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 ಬರ್ರಿ.
ಏಯ್ ನನ್ನ ಬರ್ತ
ಅದ್ರಾಗಂತೂ ಸಾಕಾಗ್ಬಿಟ್ಟೈತಿ ನನಗಂತೂ. ನಡಿ ಬೀಳ್ ನಡಿ.
ನನ್ನ ಯಾವ್ದು ಗೀತಿ?
ನಾ ಎಷ್ಟಂದ್ರೆ ಹೇಳೋದ್ ಹೇಳಿ ನಿನಗೆ, ಕುಡಿಬೇಡ ಕುಡಿಬೇಡ ಅಂತ ಎಷ್ಟ್ ಸರಿ ಹೇಳೋದ್ ನಿನ್ಗ? ಹಾ, ಒಂದ್ಸರಿ ಹೇಳಿದ್ರೆ ತಿಳ್ಕೊಳಕ್ ಬರ್ತೈತೇನಿಲ್ಲ? ಮಕ್ಳು ಮರಿದು ಒಟ್ಟ ಒಂದ್ ಜರ ಆದ್ರೆ ವಿಚಾರ ಮಾಡ್ತೀರಿ ನೀವು? ಹಾ
ಏ ಏನ್ ಕಡಿಮೆ ಆಗೈತಿ ನಿಮಗ?
ಹಾ, ಏನ್ ಕಟ್ಕೊಂಡಿರ ನೀವ್?
ಹಾ
ಕುಡ್ಕೊಂಡ್ ಊರಾಗೆಲ್ಲ ಅಡ್ಡಾಡ್ತೀರಿ, ಊರಾಗ ಮಂದಿ ಎಲ್ಲ ಏನಂತಾರ? ಹಾ, ನಿನ್ ಗಂಡ ದಿನ ಕುಡ್ಕೊಂಡ್ ನಿಂಗ್ ಓಡಾಡ್ತಾನಂತ ಅಂತಾರ ಮಂದಿ.
ಏನ್ ಮನ್ ಏನ್ ಯಾರು ರೊಕ್ಕ ತಿತ್ತು ನಾವ ನಾಮ್ ರೊಕ್ಕ ಇಲ್ಲ, ನಾವು ಕುಡಿತೀವಿ.
ಹಾ,
ಯಾವಂದೇನ
ಅದ ರೊಕ್ಕ ಮನ್ಯಾಗ ತಗೊಂಡ್ ಕುಡ್ಲಾ, ಮಕ್ಳು ಮರಿಗೆ ಅರ್ವಿಗ ಅದಕ್ಕ ಶಾಲಿಗ ಅದಕ್ಕ ಇದಕ್ಕ ಇದ್ ಮಾಡ್ಬೋದಿಲ್ರಿ.
ನಾವು ಕುಡಿಯವ್ರ ಕುಡಿಯವ್ ನೋಡ.
ಕುಡಿಯಾವಂದ್ರ ಕುಡ್ಕ ಮಕ್ಕಳನ್ನ ಶಾಲಿಗ್ ಕಳ್ಸೋದು ಒಟ್ಟ ಒಂದ್ ಜರನು ಕಬ್ರಿಲ್ಲ. ನಾನೇ ಶಾಲಿಗ್ ಬಿಟ್ಟು ಬರ್ತೀನಿ ಬಿಡ್ರಿ. ಬಾ ಬಾಪ, ಶಾಲಿಗ್ ಹೋಗಂತ ನೀನು. ಅಯ್ಯಪ್ಪ, ನೀನು ಚೆನ್ನಾಗ ಶಾಲಿ ಕಲಿಬೇಕಾ, ನೀನು ನೌಕರಿ ಹಿಡಿಬೇಕಾ, ಮತ್ತ ಸಂಜೆ ನಿನ್ನ ಕರ್ಕೊಂಡ್ ಬರ್ತೀನಿ. ನೀ ಚೆನ್ನಾಗಿ ಶಾಲಿ ಕಲ್ತು ನೌಕರಿ ಹಿಡಿಬೇಕಾ. ಬಾ, ಸಾಯಂಕಾಲ ನೀನು ಮತ್ತೆ ಒಳಗೆ ಕರ್ಕೊಬರಕ್ ಬರ್ತೀನ. ನಡಿಯಪ್ಪ, ಶಾಲಿಗೆ ಹೋಗಂತ ಶಾಲಿಗೆ ಹೋಗ್ತಾ ಇರು. ಸಂಜೆಗೆ ಮತ್ತೆ ಒಳಗೆ ಕರ್ಕೊ ಬರಕ್ ಬರ್ತೀನ ನೀನ. ಬಾ.
ಮಾಡತೈತಿ ಅಲ್ಲ, ನಾನು ಊರಾಗ ಹೋಗಿನಿ ನೋಡ. ಏ ಮುದುಕಿ,
ಏನ್ರಿ?
ಮುದುಕ್ ಊರ ಅಂದ್ರೆ ಹೋಗಿ ಬಂದ ನಾನು. ಅಷ್ಟ್ ನೀರ್ ತಂದ್ ಕೊಡ್ಬೇಕು ಅಂತ ಗೊತ್ತಾಕತಿಲ್ಲ. ನೀರ್ ತೋಬಾಸ ಇಲ್ಲೇ ಕುಂದಿರ್ತಾನ.
ಆಯ್ತ್ ತಗೋ ಮುದ್ಕ, ನೀರ್ ತಗೊಂಡ್ ಬರ್ತೀನಿ. ತಗೋ ಮುದ್ಕ ನೀರ್.
ಏನ್ ಊರ ಅಡ್ಡಾಡಿ ಅಡ್ಡಾಡಿ ಸಾಕಾತ್ ನನಗೂ. ಏ ಮುದುಕಿ,
ಹಾ ಹೇಳ್ರಿ.
ಒಂದ ಮಗ್ಗ ಹೆಣ್ಣು ನೋಡಿ ಬಂದನ, ಚಲೋದಾಳತ್ತ.
ಹ್ಮ್ ಹಾ ರೀ,
ಅದಕ್ಕಾಗಿ ಮದುವೆ ಮಾಡಿಬಿಡು ನನ್ನ ಮಗನ. ಏನಂದೆ?
ಮಾಡನ್ ತಗೋ, ಒಳ್ಳೆ ಎಲ್ಲಾದ್ರೂ ಒಳ್ಳೆ ಕನ್ಯಾ ನೋಡಿ ಮದ್ವೆ ಮಾಡ್ಬಿಡೋಣಂತ.
ಹ್ಮ್ ಯಾಕ ನಮಗೂ ವಯಸ್ಸಾದು, ಸಸಿ ಕೈಯನ ಒಂದೆರಡು ರೊಟ್ಟಿ ತಿಂದ ಬಾಳೆ ಮಾಲ್.
ಹಾ ಹ್ಮ್ ನೋಡಿದಿರಿ ಎಲ್ ಕನ್ಯಾ ರೀ?
ಹ್ಞೂ ನೋಡಿನ, ನಮ್ಮ ದೋಸ್ತ ಕೇಳಿದಾನ, ಅವ ಒಂದು ಐತೆ ಅಂದಾನ.
ಹಾ ರೀ. ಹ್ಮ್ ಹಾ
ಅದಕ್ಕೆ ಚಲೋ ಐತತ್ತ ಅದು, ಬರ್ತಾನ ಮನೆ ಹುಡುಗತ್ತ.
ಹಾ ರೀ.
ಚಲೋ ಐತೆ.
ಹ್ಮ್
ಯಾಕಂದ್ರೆ ಶ್ರೀಮಂತರ ಮನಿ ಹೆಣ್ ತಗರ ಬರೀ ಅವ ಫ್ಯಾಷನ್ ಮಾಡ್ಕೋತ ಅಡ್ಡಾಡ್ತಾವ.
ಹ್ಮ್ ಹಾ ಹ್ಮ್ ಹ್ಮ್
ಅವ್ನ್ ತೊಗೊಂಡ್ ಏನ್ ಮಾಡಕ್ಕೆ? ಅದಕ್ಕ ಬರ್ತಾನ ಜನ್ಮ ನೋಡಿ, ಬರ್ತಾನ ಜನ್ಮದಲ್ಲಿ ತೆಗರ ಅವಕ್ ರೀತಿ ನಡ್ತಿ ಎಲ್ಲ ಇದ್ದಿರ್ತೈತೆ.
ಹ್ಮ್ ನಡ್ರಂತ ಹೋಗಿ ನೋಡೋಣ ಬರನ್ರಿ.
ಹ್ಮ್ ಅದಕ್ಕ ನಮ್ ನೋಡಿ ಚಂದ ನೋಡ್ಕೋತಾವ ಹತ್ತಾವ ಹೆಣ್ಣ.
ಹ್ಮ್ ಆಯ್ತು.
ಮಗ ಏನ್ ಮಾಡತಾನ ಮುದುಕೆ?
ಮಲ್ಕೊಂಡನ್ ಮುದ್ಕ ಇನ್ನ.
ಅವ್ ಏನ್ ದಗದ ಬಗಸಿ ಎಬ್ಸಾಕ ಏನಾಕತಿ ನನಗ?
ಎಬ್ಬಸ್ತೀನಿ ತಗೋ ಮುದ್ಕ ಈಗ ಇನ್ನ.
ಹಾ, ಅಲ್ಲಿ ಐತಿ ಮೇಲ ಹತ್ತು ಗಂಟೆ ಆತ.
ಎಬ್ಬಸ್ತೀನಿ ತಗೋ ಮುದ್ಕ.
ಹಾ,
ಹ್ಮ್ ಎಬ್ಬಸ್ತೀನಿ ತಗೋ ಮುದ್ಕ ಈಗ ಇನ್ನ.
ಅವ್ ಹೋಗುದ್ನಾಗ ಏದು ಹೊಲಸುಮಾಗ ಎದ್ದ ದಗದ ನೋಡತ್ತೇಳಿ ಬರೇ ಗಂಡಿಗೆ ಸುಮ್ಮ ಹೊತ್ತಿ ಇರೋ ಮಟ್ಟ ಮಕ್ಕೋದ ಮಾಡ್ತಾನ. ಹಿಂಗಾರ ಬಾಳೆ ಹೆಂಗ್ ಮಾಡ್ತಾನ ಅಂತನ್ನ ಎಬ್ಸೋಗೋನ.
ಮಲ್ಕೊಂಡನ್ ಮಲ್ಕೊಂಡನ್ ಮುದ್ಕ ಎಬ್ಬಸ್ತೀನಿ.
ನಾವು ಹೆಚ್ಚಾಗಿ ತೋರ್ ನಿಮ್ಮದ ಬಾಳೆ ಹೆಂಗ್ ಮಾಡ್ತೀರಿ ಏನೋ. ನನ್ನ ಮಗ ಕ್ವಾನಾಗ್ಯಾನು, ಎದ್ದ ದಗದ ಬಗ್ಸಿ ಅನ್ನೋದು ಗೊತ್ತಿಲ್ಲ. ನಾವು ತಿತ್ತಾನು ದೂಸತ್ ಬೋತಾನ ಪಲ್ಲಂಗ್ ಮೇಲ, ಇನ್ನ ಬಿಸಿ ಇಲ್ಲ ಗುರ್ತಾಕತೆ. ಮುದಿ ಮಾಡ್ರ ಒಳಗ ಒಂದ್ ಬುದ್ಧಿ ಕಟ್ರ ಅವ ಬಾಳೆ ಅರಿವು ಆಕತಿ, ಅಡ್ಡಾಡೋದು ಗುರ್ತಾಕತಿ, ಮೆರಿದು ಗುರ್ತಾಕತಿ. ಸಾಕಾಗೈತಿ ಅವ್ನ ಕಾಲಾಗ.
ಇನ್ನ ಮಲ್ಕೊಂಡಾನೆ ಅಮಲ್ ನನ್ ಮಗ. ಯಪ್ಪ, ಏ ಯಪ್ಪ, ಏ ಎದ್ದಾಳ ಯಪ್ಪ,
ಯವ್ವ ಮೊದ್ಲ ತಂಡಿ ಹತ್ತೈತಿ ಗಪ್ಪ, ಮಳಿ ಬೇರೆ ಹತ್ತೈತಿ ಗಪ್ಪ ಇಡಂದಿಟ್ಟ.
ಎದ್ದಾಳ. ನಿಮ್ಮಪ್ಪ ಒಂದು ಕನ್ಯೆ ನುಡ್ಕಿದಾನ, ಕನ್ಯೆ ನೋಡಕ್ ಹೋಗೋಣ ಎದ್ದಾಳ.
ಹಾ ಅಪ್ಪ ಕನ್ನೆ ನೋಡ್ಯಾನು.
ಹಾ
ಆಯ್ತು ಗಪ್ಪ, ಹಂಗಾರ ಎಡ್ಡ ಮಿನಿಟ್ ಸರಿ
ಯಪ್ಪ ಮಗನೇ ತಯಾರದಿ?
ತಯಾರಾಗತ್ತನೇವ. ಆಯ್ತು, ಶರ್ಟ್ ಒಂದು ಹಾಕತ್ತೇನೆ ಬನ್ನಿ.
ಹಾ ಬೇಗ ಬಾರಪ್ಪ, ನಿಮ್ಮಪ್ಪ ಬಂದಾನು, ಬಾ ಬೇಗ.
ಆಯ್ತು ಬನ್ನಿ. ಆಯ್ತು, ನಾನು ವಾಚ್ ಇಲ್ಲಿಟ್ಟಿ ಮಮ್ಮಿ.
ಇವು ಯಾವಾಗಾತು ಮುದುಕಿ ರೆಡಿ ಆದವಲ್ಲ ಆಮೇಲೆ ಇವು ಕೇಳೋದೊಂದು ಮೊದ್ಲ ದೌಡ್ ಬಾ ಅಂದ್ರೆ ಹೆಂಗೆ ನೋಡಕ್ಕವ್ರ ನೋಡ್ತೀನಿ ತಡಿ, ನಾನು ಹೋಗೋಣ. ಅಲ್ಲ ಹೊತ್ತೆ ಯಾವ ಹೊಂಟೈತಿಲ್ಲ, ದೌಡ್ ಬಾ ಅಂದಾರ ಅವ್ರು.
ಹಾ ರೆಡಿ ಆಗಿದಾನ್ರಿ?
ಆಯ್ತು, ರೆಡಿ ಆಗಿನಪ್ಪ.
ಹ್ಞೂ ಬಾ ಹೋಗೋಣ ಬಾ.
ಆಯ್ತು.
ಹಾ ನಡ್ರಿ ಹೋಗನ್ರಿ. ಬಾ ಮಗನೇ ಹೋಗೋಣ. ಹ್ಮ್ ನಡ್ರಿ.
ಕೈ ಬೇಡ ಅವನು ಸಣ್ಣ ಹುಡುಗಲ್ಲ, ಬಾಗಲ ಹಾಕು ಬಾ.
ಅವ್ ಸಣ್ಣವೇ ಇದಾನ್ ತಗೋ ನಮಗ.
ಹಾಂ ದೌಡ್ ಬಾ.
ಅಲ್ಲ, ನಾರ ಹೆಣ್ಣಿನ ಮನೆಗೆ ಬನ್ನಿ, ಇವ್ರು ಏನೋ ಬಂದಿಲ್ಲ.